ಜೊತೆಗೆ ಕನ್ನಡದ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ನೋಡುವಂತಹ ಆಡಿಯನ್ಸ್ ಅನ್ನು ತರಿಸುವಂತಹ ಸಿನಿಮಾಗಳನ್ನು ಮಾಡುವಂತಹ ಕತೆಗಳಾಗ್ಬೇಕು ಅಂತ. ಅಂಡ್ ಫಾರ್ಚುನೇಟ್ಲಿ ನನಗೆ ರವಿ ಅವರ ಕತೆ ಕೇಳುವಂತ ಭಾಗ್ಯ ಸಿಕ್ತು. ಅಂಡ್ ಅವರೇ ನನ್ನನ್ನ ಆ, ನಟನಾಗಿ ಆಯ್ಕೆ ಮಾಡ್ಕೊಂಡಿದ್ರು ಕೂಡ. ನಾನು ಸ್ವಲ್ಪ ಸ್ಕೆಪ್ಟಿಕಲ್ ಇದ್ದೆ, ಅಂದ್ರೆ ಆ, ಆಗ ತುಂಬಾ ಬ್ಯುಸಿ ಇದ್ದ ಕಾರಣದಿಂದ ಸಿನಿಮಾ ತಗೋಬೇಕಾ ಬೇಡವಾ ಅಂತ. ಬಟ್ ಯಾವುದೇ ಭಾಷೆಯ ಸಿನಿಮಾ ಬಂದ್ರು ಕೂಡ ಮೊದಲ ಆದ್ಯತೆ ಕನ್ನಡ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಅಂತ ಹೇಳಿದ್ರೆ ನಾನು ಫಸ್ಟ್ ಚೂಸ್ ಮಾಡ್ತೀನಿ, ಬೇರೆಲ್ಲಾ ಸಿನಿಮಾಗಳ ಆಮೇಲೆ. ಬಟ್ ಈ ಸಿನಿಮಾ ನನಗೆ ಬಹಳ ಖುಷಿ ಕೊಟ್ಟಿದ್ದೇನೆಂದ್ರೆ ಇದರ ಎಂಗೇಜ್ಮೆಂಟ್ ವ್ಯಾಲ್ಯೂ. ಇಡೀ ಸಿನಿಮಾನ ಒಂದು ಒಳ್ಳೆಯ ಕಥೆಯಾಗಿ ಕನ್ವರ್ಟ್ ಮಾಡಿದ್ದಾರೆ. ಜೊತೆಗೆ ಅದರ ಜೊತೆಗೆ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಆರು ನಿರ್ದೇಶಕರಿದ್ದಾರೆ. ಅಂದ್ರೆ ಬಹಳ ಒಳ್ಳೆಯ ಟೆಕ್ನಿಷಿಯನ್. ನನಗೆ ನಾನು ಈಗ ಕಾರಲ್ಲಿ ಬರ್ತಾ ಕೂಡ ಅವ್ರ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ ರವಿ ವರ್ಮ ಸರ್. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ದಿರುವಂತಹ ಒಂದು ಫೀಲ್ಡೇ ಇಲ್ಲ. ಕ್ಯಾಮರಾದಿಂದ ಹಿಡಿದು, ಎಕ್ವಿಪ್ಮೆಂಟ್ ಇಂದ ಹಿಡಿದು, ಬ್ಲಾಸ್ಟ್ ಇಂದ ಹಿಡಿದು, ಮೇಕಪ್ ಇಂದ ಹಿಡಿದು, ಏನ್ ಬೇಕಾದ್ರೂ ಕೇಳಿ. ನಾನು ನನ್ನ ಅಸೋಸಿಯೇಟ್ಸ್ ಎಲ್ಲ ನನ್ನ ಜೊತೆ ಕಾರಲ್ಲಿ ಬರ್ಬೇಕಂತ ಹೇಳ್ತಾ ಇದ್ದೆ. ಅವ್ರ ಜೊತೆ ಒಂದ್ ಮೂರ್ ತಿಂಗಳು ಕೆಲಸ ಮಾಡ್ಬೇಕು, ಕೆಲಸ ಮಾಡಿದ್ರೆ ಡೈರೆಕ್ಷನ್ ಅಲ್ಲಿ ಮಾಸ್ಟರ್ ಕ್ಲಾಸ್ ಅನ್ನು ಪಡ್ಕೋಬಹುದು ಅಂತ. ಅಷ್ಟು ಒಳ್ಳೆ ಟೆಕ್ನಿಷಿಯನ್ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಒಂದ್ ಪಾಯಿಂಟ್ ಆಯ್ತು. ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇರೋರು ಕೂಡ ಇನ್ನೊಬ್ಬ ನಿರ್ದೇಶಕರು ಅರ್ಜುನ್ ಸರ್. ಅವರಿಗೆ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿರೋ ಕಾರಣದಿಂದಾಗಿ ಅವರಿಗೂ ಸಿನಿಮಾ ಬಹಳ ಪ್ರೀತಿ ಇರುವಂತಹ ಒಂದು ವಿಭಾಗ. ಜೊತೆಗೆ ಬಿ ಸುರೇಶ್ ಸರ್ ನಟರಾಗಿದ್ದಾರೆ, ಅವರು ನಿರ್ದೇಶಕರು. ಜೊತೆಗೆ ನಾನು ಒಬ್ಬ ನಿರ್ದೇಶಕ. ಜೊತೆಗೆ ಪ್ರೇಮ್ ಸರ್ ಇದರಲ್ಲಿ ಕಂಪ್ಲೀಟ್ ಮ್ಯೂಸಿಕ್ ಇಂದ ಹಿಡಿದು ಎಲ್ಲವೂ ಕೂಡ ನಾನ್ ನಿಂತ್ಕೊಂಡು ಮಾಡಿಸ್ತೀನಿ ಅಂತ ಒಂದು ಸಂ- ಒಂದು ಸಂಗೀತ ಪ್ರಜ್ಞೆ ಇರುವಂತಹ ಒಬ್ಬ ನಿರ್ದೇಶಕ. ಇದಕ್ಕೆ ಆ ವಿಭಾಗದಲ್ಲಿ ಒಡಗೂಡಿದಾಗ ಎಲ್ಲಾ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಆಯ್ತು. ಜೊತೆಗೆ ಡೇವಿಡ್ ಅಂತಹ ಸಿನಿಮಾಟೋಗ್ರಫರ್. ಸೊ ಇದೊಂದೇ ಕಾರಣ ನಾನು ಈ ಸಿನಿಮಾನ ಒಪ್ಕೊಳ್ಳೋದಕ್ಕೆ. ಕಥೆಯನ್ನ ಬಿಟ್ರೆ ಇದು ಕಾರಣ. ಕತೆ ಬಹಳ ಒಳ್ಳೆ ಕತೆ. ಇದೆಲ್ಲ ಅಲ್ಲ ಅಂದ್ರೂ ಕೂಡ ಒಪ್ಕೋತಿದ್ದೆ. ಜೊತೆಗೆ ಇದು ಆದ ಕಾರಣದಿಂದ ಒಂದು ಎಕ್ಸ್ಟ್ರಾ ಒಂದು ಬೋನಸ್.